ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ರಿಟೇಲ್ ಇನ್ವೆಸ್ಟರ್ಗಳ ಫೇವರೇಟ್ ಸ್ಟಾಕ್ಗಳು, ಇತ್ತೀಚೆಗೆ ತುಂಬಾನೇ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿರುವಂತಹ ಸ್ಟಾಕ್ಗಳು, ಈ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ. ಅದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಆಸ್ ಯೂಶುವಲ್ ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಆ ಸ್ಟಾಕ್ಗಳು ಯಾವ ಸೆಕ್ಟರ್ ಅಲ್ಲಿ ಬರ್ತವೆ ಅಂತ ನೋಡೋದಾದ್ರೆ ಕ್ಯಾಪಿಟಲ್ ಮಾರ್ಕೆಟ್ಸ್. ನಾನು ತುಂಬಾ ಸಲ ಈಗಾಗಲೇ ಈ ಸೆಕ್ಟರ್ ಗೆ ಸಂಬಂಧಪಟ್ಟಂತ ಸ್ಟಾಕ್ ಗಳನ್ನ ಕವರ್ ಮಾಡಿದ್ದೀನಿ. ಎಸ್ಪೆಷಲಿ ಈ ಹಿಂದೆ ಒಂದು ವಿಡಿಯೋನ ಕವರ್ ಮಾಡಿದ್ದೆ, ನೀವು ಶ್ರೀಮಂತರಾಗಬೇಕು ಅಂತಂದ್ರೆ ಈ ಸೆಕ್ಟರ್ ನ ಷೇರುಗಳನ್ನ ಸ್ಟಡಿ ಮಾಡಿ ಇನ್ವೆಸ್ಟ್ ಮಾಡಿ ಅಂತ. ಇಲ್ಲೇ ಇದೆ ನೋಡ್ಬೋದು ತಮ್ನೈಲ್, ಹೈ ಗ್ರೋತ್ ಸ್ಟಾಕ್ಸ್, ನೀವು ಶ್ರೀಮಂತರಾಗ್ಬೇಕಾ ಇಲ್ಲಿ ಇನ್ವೆಸ್ಟ್ ಮಾಡಿ. ಟೆನ್ ಮಂತ್ಸ್ ಆಗೋ ಕವರ್ ಮಾಡಿದ್ದು. ಅನಂತರ ಈ ಸ್ಟಾಕ್ ಗಳಲ್ಲಿ ಒಳ್ಳೆ ಕರೆಕ್ಷನ್ ಕೂಡ ನೋಡ್ಲಿಕ್ಕೆ ಸಿಕ್ತು, ಈಗ ಒಳ್ಳೆ ರಿಕವರಿ ಕೂಡ ನೋಡ್ಲಿಕ್ಕೆ ಸಿಕ್ತು. ಬಹುಶಃ ತುಂಬಾ ಜನರಿಗೆ ಯಾವೆಲ್ಲ ಸ್ಟಾಕ್ ಗಳಿದಾವೆ ಈ ಸೆಕ್ಟರ್ ಅಂತ ನಿಮ್ಗೆ ಗೊತ್ತಾಗಿರುತ್ತೆ. ಗೊತ್ತಾಗಿಲ್ಲ ಅಂದ್ರೂ don't worry, ನಾನು ಅದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ಮೊದಲಿಗೆ ಯೂಶಲಿ ಯಾವಾಗ ಈ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ ಅದನ್ನ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಯಾವಾಗ ಈ ಸೆಕ್ಟರ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡುತ್ತೆ ಅದನ್ನ ನೋಡ್ಬೇಕು ಅಂತಂದ್ರೆ ನಾವು ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನ ನೋಡ್ಬೇಕಾಗುತ್ತೆ. ಯಾವಾಗೆಲ್ಲ ನಮ್ಮ ನಿಫ್ಟಿ ಟಾಪ್ಗೆ ಬರುತ್ತೋ ಅಂತ ಸಂದರ್ಭದಲ್ಲಿ ಈ ಸೆಕ್ಟರ್ ನ ಷೇರುಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ. ಯಾವಾಗ ಮಾರ್ಕೆಟ್ ಅಲ್ಲಿ ಡಿಕ್ಲೈನ್ ಕಂಡು ಬರುತ್ತೋ ಅಂತ ಸಂದರ್ಭದಲ್ಲಿ ಈ ಸ್ಟಾಕ್ಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತವೆ. ಯಾಕೆ ಅಂತಂದ್ರೆ ತುಂಬಾ ಜನ ಈ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡೋರು ಭಯಪಟ್ಟೆ ಎಕ್ಸಿಟ್ ಆಗ್ತಾರೆ. ಜಸ್ಟ್ ಹೋಲ್ಡ್ ಮಾಡಿದ್ರೆ ಒಳ್ಳೆ ರಿಟರ್ನ್ ಸಿಗುತ್ತೆ, ಬಟ್ ತುಂಬಾ ಜನ ಭಯ ಪಡ್ತಾರೆ. ನಾವು ನಮ್ಮ ನಿಫ್ಟಿಯ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಒನ್ ಇಯರ್ ಅಲ್ಲಿ ನಾಲ್ಕೂವರೆ ಪರ್ಸೆಂಟ್ ಪಾಸಿಟಿವ್ ಕಾಣ್ತಾ ಇದೆ. ಬಟ್ ಸೆಪ್ಟೆಂಬರ್ ಹೈ ಏನಿದೆ ಇನ್ನೂ ಬೀಟ್ ಮಾಡಿಲ್ಲ. ಬಟ್ ಕ್ಯಾಪಿಟಲ್ ಮಾರ್ಕೆಟ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಸ್ಟಾಕ್ ಗಳಲ್ಲಿ ಒಂದೊಳ್ಳೆ ರಿಕವರಿ ಈಗಾಗಲೇ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇನ್ ಕೇಸ್ ಈ ಟಾಪ್ ಅನ್ನ ಬೀಟ್ ಮಾಡಿದ್ರೆ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸೆಕ್ಟರ್ ನ ಷೇರುಗಳಲ್ಲಿ ಬರುವಂತ ಚಾನ್ಸಸ್ ಇದೆ. ಫಿಫ್ಟಿ ಟೂ ವೀಕ್ ಹೈ ನೋಡಬಹುದು ಇಪ್ಪತ್ತಾರು ಸಾವಿರದ ಇನ್ನೂರ ಎಪ್ಪತ್ತೇಳು, ಈಗ ಟ್ರೇಡ್ ಆಗ್ತದೆ ಇಪ್ಪತ್ತೈದು ಸಾವಿರದ ನಾನೂರು, ಅಂದ್ರೆ around nine hundred points down ಅಲ್ಲೇ ಇದೆ ಈಗಲೂ ಕೂಡ ಮಾರ್ಕೆಟ್. ಆದ್ರೆ ಈ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಷೇರುಗಳಲ್ಲಿ ಒಂದೊಳ್ಳೆ ರ್ಯಾಲಿ ಈಗಾಗಲೇ ಬಂದಿದೆ, ಬರ್ತಿದೆ, ಮುಂದೆ ಕೂಡ ಬರುವಂತ ಪ್ರಾಬಬಿಲಿಟಿ ಜಾಸ್ತಿ ಆಗ್ತಾ ಇದೆ. ಇವತ್ತು ಅದಕ್ಕೆ ಒಂದು ಉದಾಹರಣೆ ಅಂತ ಹೇಳ್ಬೋದು. ನೋಡಬಹುದು, capital market stocks rise as Nifty heads towards all time high zone. Especially ಇವತ್ತು ಕೆಲವು ಷೇರುಗಳಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಮೊದಲಿಗೆ B S E two point six four percent rally ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ ಕೇಸ್ ನಾವು ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸಿಕ್ಸ್ ಮಂತ್ಸ್ ಅಲ್ಲಿ ನೋಡೋದು ಫಿಫ್ಟಿ ಏಟ್ ಪರ್ಸೆಂಟ್ ಅಪ್ ಆಗಿದೆ. One year performance two forty four percent ಇದೆ. ಬಟ್ ಇತ್ತೀಚಿನ ಡೌನ್ ಫಾಲ್ ಏನಿತ್ತು ಅದನ್ನ ಬೀಟ್ ಮಾಡಿ ಈಗಾಗಲೇ ತುಂಬಾ ಚೆನ್ನಾಗಿ ರಿಕವರಿಯನ್ನ ಕೊಟ್ಟಿದೆ ಬಿ ಎಸ್ ಇ. ಹಾಗೆ ನೆಕ್ಸ್ಟ್ ಏಂಜಲ್ ಒನ್ ಇವತ್ತು ಒಂದೂವರೆ ಪರ್ಸೆಂಟ್ ಅಪ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ತ್ರೀ ಪರ್ಸೆಂಟ್ ಇದೆ. ಅಂದ್ರೆ ಏನ್ ಡೌನ್ ಆಗಿತ್ತು ಅದು ರಿಕವರ್ ಆಗಿದೆ. ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ಅಬ್ಸರ್ವ್ ಮಾಡಬಹುದು. ಲೋ ಇಂದ almost fifty percent stock up ಆಗಿದೆ. ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡ್ಬೋದು ಯಾವ ರೀತಿ ಡೌನ್ ಫಾಲ್ ಕಂಡು ಬಂದಿತ್ತು ಅಂತ. ತುಂಬಾ ಜನ ಈ ಡೌನ್ ಫಾಲ್ ಅಲ್ಲಿ ಭಯಪಟ್ಟು ಎಕ್ಸಿಟ್ ಆಗ್ಬಿಟ್ಟಿರ್ತಾರೆ. ಒಂದಷ್ಟು ಜನ ಸ್ವಲ್ಪ ಲಾಭದಲ್ಲಿ ಎಕ್ಸಿಟ್ ಆಗಿದ್ರೆ ಇನ್ನೊಂದಷ್ಟು ಜನ ಲಾಸ್ ಮಾಡ್ಕೊಂಡು ಕೂಡ ಎಕ್ಸಿಟ್ ಆಗಿರ್ತಾರೆ. ಯೂಶುವಲಿ ಯಾವಾಗ ಮಾರ್ಕೆಟ್ ಡೌನ್ ಆಗುತ್ತೋ ಅಂತ ಸಂದರ್ಭದಲ್ಲಿ ಈ ಕಂಪನಿಗಳ ಬಿಸ್ನೆಸ್ ಮೇಲೂ ಕೂಡ ಒಂದಷ್ಟು ಇಂಪ್ಯಾಕ್ಟ್ ಆಗುತ್ತೆ. ಜೊತೆಗೆ ಪಾನಿಕ್ ಆಗಿ ತುಂಬಾ ಜನ ಸೆಲ್ ಮಾಡ್ತಾರೆ. ಇದನ್ನ ನಾನು ಸಾಕಷ್ಟು ಸಲ ಈಗಾಗಲೇ ಹೇಳಿದ್ದೀನಿ. ಈ ಕಂಪನಿಗಳಲ್ಲಿ ಖಂಡಿತ ಪೊಟೆನ್ಶಿಯಲ್ ಇದೆ, ಬಟ್ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡುವಂತ ಪೇಷನ್ಸ್ ಇನ್ವೆಸ್ಟರ್ಸ್ ಇರಬೇಕು ಅಂತ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲೂ ಕೂಡ more than forty five percent ಬಿದ್ದಿತ್ತು ಸ್ಟಾಕ್. ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೂ ಕೂಡ ನೋಡಬಹುದು ನಲವತ್ತೈದು ಪರ್ಸೆಂಟ್ ಬಿತ್ತು. ನಂತರ ರಿಕವರ್ ಆಯ್ತು, ಮತ್ತೆ ಡಿಸೆಂಬರ್ ಆನ್ವರ್ಡ್ಸ್ ಬೀಳಕ್ಕೆ ಶುರುವಾಯ್ತು, ಮತ್ತೆ ಈಗ ಒಂದಷ್ಟು ರಿಕವರ್ ಮಾಡಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿಯ ಹೈ ಏನಿದೆ ಇನ್ನು ಬೀಟ್ ಮಾಡಿಲ್ಲ, ಬಟ್ ಇವತ್ತೆಲ್ಲ ನಾಳೆ ಬೀಟ್ ಮಾಡುತ್ತೆ, ಅದ್ರಲ್ಲಿ ಏನ್ ಡೌಟ್ ಇಲ್ಲ. ಬಟ್ ಕಾಯುವಂತ ತಾಳ್ಮೆ ಇರಬೇಕು. ಯಾವಾಗೆಲ್ಲ ಮಾರ್ಕೆಟ್ ಆಲ್ ಟೈಮ್ ಹೈ ಅನ್ನು ಅಚೀವ್ ಮಾಡುತ್ತೋ ಆಗೆಲ್ಲ ಕ್ಯಾಪಿಟಲ್ ಮಾರ್ಕೆಟ್ ಥೀಮ್ ನ ಷೇರುಗಳಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗುತ್ತೆ. ಯಾವಾಗೆಲ್ಲ ಮಾರ್ಕೆಟ್ ಅಲ್ಲಿ ಕರೆಕ್ಷನ್ ಬರುತ್ತೋ ಆಗೆಲ್ಲ ಈ ಸ್ಟಾಕ್ ಗಳು ಮಾರ್ಕೆಟ್ ಗಿಂತ ತುಂಬಾನೇ ಜಾಸ್ತಿ ಕರೆಕ್ಷನ್ ಆಗ್ತವೆ. ಬಟ್ ಆ ಕರೆಕ್ಷನ್ ಅನ್ನ ಯಾರು ಬಳಸ್ಕೊಳ್ತಾರೋ ಅವರು ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸ್ತಾರೆ. ಆಕ್ಚುಲಿ ಮಾರ್ಕೆಟ್ ಅಲ್ಲಿ ಸ್ಟಾಕ್ ಗಳು ಕರೆಕ್ಷನ್ ಆಗೋದು ಒಂದು ಅಪಾರ್ಚುನಿಟಿ. ಫಾರ್ ಎಕ್ಸಾಂಪಲ್, ನಾವು ಫ್ಲಿಪ್ಕಾರ್ಟ್ ಅಲ್ಲೋ ಅಮೆಝಾನ್ ಅಲ್ಲೋ ಹಬ್ಬದ ಸಂದರ್ಭದಲ್ಲಿ ಬಿಗ್ ಬಿಲಿಯನ್ ಡೇಸ್ ಅಂತಾನೋ ಅಥವಾ ಫ್ರೀಡಮ್ ಸೇಲ್ ಅಂತಾನೋ ಇಡ್ತಾರೆ. ಆಗ ಹತ್ತಿಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ಸಿಗುತ್ತೆ, ಮೂವತ್ ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ಸಿಗುತ್ತೆ ಅಂತ ಅವಶ್ಯಕತೆ ಇಲ್ಲದೆ ಇರೋ ಐಟಮ್ಸ್ ಎಲ್ಲ ತಗೊಳ್ತೀವಿ. ಅದೇ ನಮ್ಗೆ ವೆಲ್ತ್ ಕ್ರಿಯೇಟ್ ಮಾಡುವಂತ ಷೇರುಗಳಲ್ಲಿ ಇನ್ವೆಸ್ಟ್ ಮಾಡೋದಿಲ್ಲ. ಆ ಸ್ಟಾಕ್ ಹತ್ತಿಪ್ಪತ್ತು ಪರ್ಸೆಂಟ್ ಡೌನ್ ಆಗಿದೆ ಅಂದ್ರೆ ಇರುವಂತ ಹೋಲ್ಡಿಂಗ್ ಅನ್ನು ಮಾರಿ ಎಕ್ಸಿಟ್ ಆಗ್ತೀವಿ. ಆಕ್ಚುಲಿ ಅದು ಬೈಯಿಂಗ್ ಅಪಾರ್ಚುನಿಟಿ. ಇಲ್ಲಿ ಕವರ್ ಮಾಡಿದಂತ ಮೆಜಾರಿಟಿ ಶೇರುಗಳು ನೀವು ಬಿ ಎಸ್ ಸಿ ಆಗ್ಬೋದು, ಒಳ್ಳೊಳ್ಳೆ ಅಪಾರ್ಚುನಿಟೀಸ್ ಅನ್ನ ಕೊಟ್ಟಿದ್ದಾವೆ. ಏಂಜಲ್ ಒನ್ ಆಗ್ಬೋದು, ಹಾಗೆ ಮುಂದುವರೆದು ಮೋತಿಲಾಲ್ ಓಸ್ವಾಲ್ ಫೈನಾನ್ಷಿಯಲ್ ಸರ್ವಿಸಸ್ ಇಲ್ಲಂತೂ ಇವತ್ತು ನೋಡಬಹುದು ನಿಯರ್ಲಿ ಎಂಟು ಪರ್ಸೆಂಟ್ ರ್ಯಾಲಿ ನೋಡ್ಲಿಕ್ಕೆ ಸಿಗ್ತದೆ. ಇದಕ್ಕೆ ಪ್ರಮುಖ ಕಾರಣ ಕೂಡ ಇದೆ. ಒಂದೂವರೆ ಲಕ್ಷ ಕೋಟಿ ಎ ಎಂ ತಲುಪಿರೋ ಬಗ್ಗೆ ನಿನ್ನೆ ಸುದ್ದಿಯನ್ನ ಕವರ್ ಮಾಡಿದ್ದೆ, ಅದು ಒಂದಷ್ಟು ಇಂಪ್ಯಾಕ್ಟ್ ಅನ್ನ ಮಾಡಿರುತ್ತೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು ಯಾವ ರೀತಿ ಕರೆಕ್ಷನ್ ಇದೆ ಅಂತ. ಖಂಡಿತ ಒಳ್ಳೆ ಕರೆಕ್ಷನ್ ಆಗಿದೆ, more than forty percent forty percent discount ಅಲ್ಲಿ ಸಿಕ್ಕಿದೆ ಸ್ಟಾಕ್. ಜೊತೆಗೆ ಸೇಮ್ ರೇಂಜ್ ಅಲ್ಲೇ ಟ್ರೇಡ್ ಆಗಿದೆ ಫೆಬ್ರವರಿ ಹದಿಮೂರಿಂದ ಏಪ್ರಿಲ್ ಹದಿಮೂರವರೆಗೂ, ಹದಿನಾರವರೆಗೂ, ಎರಡು ತಿಂಗಳು. ಎರಡು ತಿಂಗಳಲ್ಲಿ ಯಾರಾದ್ರೂ ಬೈ ಮಾಡಿದ್ರೆ ಇವತ್ತು more than sixty percent returns ಅಲ್ಲಿ ಕೂತಿದ್ದಾರೆ. ಅದಕ್ಕೆ ಹೇಳೋದು, ಬಿದ್ರೆ ಅದು ಅಪಾರ್ಚುನಿಟಿ, ಅದು ಯಾವ ಶೇರ್ ಆಗಿರ್ಲಿ, ಆದ್ರೆ ಫಂಡಮೆಂಟಲಿ ಸ್ಟ್ರಾಂಗ್ ಇರಬೇಕು. ಯಾವ್ದೋ ಪೆನಿ ಸ್ಟಾಕ್ ಬಿತ್ತು ಅಂತನೋ ಅಥವಾ ಯಾವ್ದೋ ಒಂದು ಫ್ರಾಡ್ ಕೇಸಲ್ಲಿ ತಗಲಾಕೊಂಡಿರುವಂತಹ ಸ್ಟಾಕ್ ಬಿತ್ತು ಅಂತನೋ ಅದು ಅಪಾರ್ಚುನಿಟಿ ಅಲ್ಲ, ಅದು ಡಿಸಾಸ್ಟರ್. ಬಟ್ ಯಾವುದೇ ಸಮಸ್ಯೆ ಇಲ್ಲ, ಮಾರ್ಕೆಟ್ ಅಲ್ಲಿ ಸ್ವಲ್ಪ ಕಂಡೀಷನ್ ನೆಗೆಟಿವ್ ಇದೆ, ಹಾಗಾಗಿ ಸ್ಟಾಕ್ ಬೀಳ್ತಿದೆ ಅಂದ್ರೆ ಅದು ಖಂಡಿತ ಡಿಸಾಸ್ಟರ್ ಅಲ್ಲ, ಅದು ಅಪಾರ್ಚುನಿಟಿ. ಯಾರು ಅಪಾರ್ಚುನಿಟಿನ ಬಳಸ್ಕೊಳ್ತಾರೋ ಅವರು ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸ್ತಾರೆ. ಇದಷ್ಟೇ ಅಲ್ಲ, ಮೋತಿಲಾಲ್ ಓಸ್ವಾಲ್ ಫೈನಾನ್ಷಿಯಲ್ ಸರ್ವಿಸಸ್ ಜೊತೆ ಸಿ ಡಿ ಎಸ್ ಎಲ್ ಇದರಲ್ಲೂ ಕೂಡ ಇವತ್ತು ನಿಯರ್ಲಿ ಒಂದೂವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು ಇಲ್ಲಿ ಯಾವ ರೀತಿ ಕರೆಕ್ಷನ್ ಆಗಿದೆ ಅಂತ. ಹೈಯಿಂದ ನಲ್ವತ್ತಾರು ಪರ್ಸೆಂಟ್ ಆಲ್ಮೋಸ್ಟ್ ಇಲ್ಲಿ ಕವರ್ ಮಾಡ್ತಿರುವಂತ ಮೆಜಾರಿಟಿ ಶೇರುಗಳು ಮೋರ್ ದನ್ ಫಾರ್ಟಿ ಪರ್ಸೆಂಟ್ ಬಿದ್ದಿದೆ. ಒಂದು ಪ್ಯಾಟರ್ನ್ ಅನ್ನ ನೀವು ಇಲ್ಲಿ ಅರ್ಥ ಮಾಡ್ಕೊಳ್ಬಹುದು. ಈ ಸ್ಟಾಕ್ ಗಳು ಕರೆಕ್ಷನ್ ಆದ್ರೆ ಮೋರ್ ದನ್ ತರ್ಟಿ ಪರ್ಸೆಂಟ್ ಈಸಿಯಾಗಿ ಕರೆಕ್ಷನ್ ಆಗ್ತವೆ ಅಂತ. ತರ್ಟಿ ಪರ್ಸೆಂಟ್ ಇಂದ ಕೆಳಗಡೆ ಹೋಯ್ತು ಅಂದ್ರೆ ಅಲ್ಲಿಂದ ಅಕ್ಯುಮುಲೇಷನ್ ಸ್ಟಾರ್ಟ್ ಮಾಡಬೇಕು ಬೆಟರ್ ಷೇರುಗಳಲ್ಲಿ, ಎಸ್ಪೆಷಲಿ ಈ ಕ್ಯಾಪಿಟಲ್ ಮಾರ್ಕೆಟ್ ಥೀಮ್ ನ ಷೇರುಗಳಲ್ಲಿ. ಅದನ್ನ ಈ ಪ್ಯಾಟರ್ನ್ ತುಂಬಾ ಚೆನ್ನಾಗಿ ತೋರಿಸ್ತಾ ಇದೆ ನಮ್ಗೆ. ನಮ್ಗೇನು ಅಡ್ವಾನ್ಸ್ಡ್ ಟೆಕ್ನಿಕಲ್ ಅನಾಲಿಸಿಸ್ ಗೊತ್ತಿರಬೇಕು ಅಂತ ಏನಿಲ್ಲ, ಸಿಂಪಲ್ ಆಗಿ ಅಸೆಸ್ ಮಾಡುವಂತ ಐಡಿಯಾ ಇದ್ರೆ ಸಾಕು. ನಂತರ ಮಾರ್ಚ್ ಲೋ ಇಂದ ನೋಡಬಹುದು more than seventy percent up ಆಗಿದೆ. ನಮ್ಗೆ ಸೆವೆಂಟಿ ಪರ್ಸೆಂಟ್ ಬೇಡ, ಫಿಫ್ಟಿ ಪರ್ಸೆಂಟ್ ಸಿಕ್ಕರು ಒಳ್ಳೇದಲ್ವಾ? ನಾವ್ ಇಲ್ಲೆಲ್ಲಾದ್ರೂ ಅಕ್ಯುಮುಲೇಟ್ ಮಾಡ್ಕೊಳ್ಳಿ, ಅಥವಾ ಒಂದಷ್ಟು ರಿಕವರ್ ಆದ್ಮೇಲೆ ಇಲ್ಲೆಲ್ಲಾದ್ರೂ ಅಕ್ಯುಮುಲೇಟ್ ಮಾಡ್ಕೊಳ್ಳಿ. ಸೆವೆಂಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಬಂದ್ರು ಒಳ್ಳೆ ರಿಟರ್ನ್ಸ್, ಫಾರ್ಟಿ ಪರ್ಸೆಂಟ್ ಬಂದ್ರು ಒಳ್ಳೆ ರಿಟರ್ನ್ಸ್. ಹಾಗಾಗಿ ಒಳ್ಳೆ ಷೇರುಗಳು ಬಿದ್ರೆ ಖಂಡಿತ ಒಳ್ಳೆ ಷೇರುಗಳು ಬಿದ್ರೆ ಅದು ಭಯ ಪಡೋ ಸಮಯ ಅಲ್ಲ, ಅಕ್ಯುಮುಲೇಟ್ ಮಾಡೋ ಸಮಯ. ಕೆಲವು ಸಲ ನಮ್ಮ ಹತ್ರ ದುಡ್ಡಿಲ್ವಾ, ಜಸ್ಟ್ ಇರೋ ಅಂತ ಹೋಲ್ಡಿಂಗ್ ಅನ್ನ ಹೋಲ್ಡ್ ಮಾಡ್ಬೇಕು ಅಷ್ಟೇ. ಹಾಗೆ ಒಂದಷ್ಟು ಜನ ಥಿಂಕ್ ಮಾಡಬಹುದು, ಇಲ್ಲ ನಾವು ಹೈಯಲ್ಲಿ ಮಾರಾಟ ಮಾಡಿ ಕೆಳಗಡೆ ತಗೊಳ್ಬೋದಲ್ಲ ಅಂತ. ಖಂಡಿತ ತಗೊಳ್ಬೋದು. ಆದ್ರೆ ಯಾವ್ದು ಲೋ ಅಂತ ನಿಮ್ಗೆ ಗೊತ್ತಾ? ಇಲ್ಲಿಂದನೇ ಬೌನ್ಸ್ ಬ್ಯಾಕ್ ಮಾಡುತ್ತೆ ಅಂತ ಯಾರಿಗಾದ್ರೂ ಗೊತ್ತಿತ್ತಾ? ಮಾರ್ಚ್ ಹದಿನೇಳಕ್ಕೆ ಲೋ ಮಾಡುತ್ತೆ, ಆನಂತರ ಒಳ್ಳೆ ರಿಕವರಿ ಆಗುತ್ತೆ ಅಂತ ಇದು ಯಾರಿಗೂ ಗೊತ್ತಿರೋದಿಲ್ಲ. ಹಾಗಾಗಿ ನಾವು ಎಕ್ಸಾಕ್ಟ್ ಲೋ ಕ್ಯಾಚ್ ಮಾಡ್ತೀವಿ ಅಂತ ಹೋದ್ರೆ most of the time failure ಆಗ್ತೀವಿ. ಹಾಗಾಗಿ ಲೋ ಅಥವಾ ತಳದಲ್ಲೇ ಇಡ್ಕೋತೀನಿ, ತಲೆ ಕೆಡಿಸ್ಕೊಳ್ಬಾರ್ದು. ಮೂವತ್ ಪರ್ಸೆಂಟ್ ಕರೆಕ್ಷನ್ ಆಗಿದ್ಯಾ, ಸ್ಟಾರ್ಟ್ ಮಾಡಬೇಕು ನಮ್ಮ ಕೆಲಸವನ್ನ. ಅದನ್ನ ಮಾಡಿದ್ರೆ ಇದು ಸಮ್ ಬೇಸಿಕ್ ಅಷ್ಟೇ, ಏನ್ ಅಡ್ವಾನ್ಸ್ಡ್ ನಾಲೆಜ್ ಇರಬೇಕು ಅಂತ ಏನಿಲ್ಲ. ಹಿಂದಿನ ಹಿಸ್ಟ್ರಿಯನ್ನ ನೋಡಿದ್ರೆ ತುಂಬಾ ಚೆನ್ನಾಗಿ ಗೊತ್ತಾಗ್ಬಿಡುತ್ತೆ. ನಾನು ಹಿಂದೆ ಇದ್ರ ಬಗ್ಗೆನೇ ಸಪರೇಟ್ ವಿಡಿಯೋನ ಕವರ್ ಮಾಡಿದೀನಿ. ನಿಮ್ಗೆ ಯಾವ ಟೆಕ್ನಿಕಲ್ ಅನಾಲಿಸಿಸ್ ಬರಬೇಕಾಗಿಲ್ಲ ಇದಕ್ಕೆ. ಬಟ್ ಬೈ ಮಾಡಿದ ನಂತರ ಕಾಯುವಂತ ತಾಳ್ಮೆ ಇರಬೇಕು, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಕಂಪನಿಗಳ ಬಿಸ್ನೆಸ್ ಹೇಗ್ ನಡೀತಿದೆ, ತುಂಬಾ ಡಿಸಾಸ್ಟ್ರಸ್ ಆಗಿ ಡೌನ್ ಆಗ್ತಿದ್ಯಾ, ಅದನ್ನ ತಿಳ್ಕೊಳ್ಬೇಕಷ್ಟೇ. ತುಂಬಾ ದೊಡ್ಡ ಮಟ್ಟದಲ್ಲಿ ಡೌನ್ ಆಗ್ತಿದೆ ಅಂದ್ರೆ ಅಂತದನ್ನ ಪಕ್ಕಕ್ಕಿಡಬೇಕು ಕಂಪನಿಯನ್ನ. ಇಲ್ಲ ಡೌನ್ ಆಗ್ತಿಲ್ಲ, ನಾರ್ಮಲ್ ಪರ್ಫಾರ್ಮೆನ್ಸ್ ಇದೆ, ಮಾರ್ಕೆಟ್ ಅಲ್ಲಿ ಸೆಂಟಿಮೆಂಟ್ ನೆಗೆಟಿವ್ ಇರೋದ್ರಿಂದ ಸ್ಟಾಕ್ ಬೀಳ್ತಿದೆ ಅಂದ್ರೆ ಅದು ಒಳ್ಳೆ ಸೈನ್ ನಮ್ಗೆ ಬೈ ಮಾಡಕ್ಕೆ. ಆ ರೀತಿಯಾಗಿ ನಾವು ಪ್ರಯತ್ನವನ್ನ ಮಾಡ್ತಾ ಇರ್ಬೇಕು, ಆಗ್ಲೇ ನಮ್ಗೆ ಒಳ್ಳೆ ರಿಟರ್ನ್ ಸಿಗೋದು. ಮಾರ್ಕೆಟ್ ಮಾರ್ಕೆಟ್ ಅವಕಾಶಗಳ ಆಗರ. ಆ ಅವಕಾಶಗಳನ್ನ ಹುಡುಕ್ಬೇಕು ಅಷ್ಟೇ. ಹುಡುಕುವಂತ ಕೆಲಸವನ್ನ ನಾವೇ ಮಾಡ್ಬೇಕು, ಬೇರೆ ಯಾರು ಮಾಡೋದಿಲ್ಲ. ಜೊತೆಗೆ ಐದು ಪರ್ಸೆಂಟ್ ಬಿತ್ತ ಭಯ ಪಡಬಾರ್ದು, ಪಾನಿಕ್ ಆಗ್ಬಾರ್ದು. ಇದಿಷ್ಟೇ ಮಾರ್ಕೆಟ್ ನ ಫಂಡ ಸಕ್ಸಸ್ ಆಗ್ಬೇಕು ಅಂತಂದ್ರೆ. ಇದನ್ನ ಮಾಡ್ಲಿಲ್ವಾ ಖಂಡಿತ ಮಾರ್ಕೆಟ್ ಅಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಸಕ್ಸಸ್ ಆಗೋದಿಲ್ಲ. ಬೈ ಚಾನ್ಸ್ ಎಲ್ಲ ಒಂದ್ ಪರ್ಸೆಂಟ್ ಆಗ್ಬೋದೇನೋ, but ninety nine percent failure ನ ಚಾನ್ಸಸ್ ಜಾಸ್ತಿ ಇರುತ್ತೆ. ಈಗಾಗಲೇ ಒಳ್ಳೆ ರಿಕವರಿ ಆಗಿದೆ. ನಾನು ಹಿಂದೆ ಕೂಡ ಸಾಕಷ್ಟು ಸಲ ಹೇಳಿದೀನಿ, ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಕರೆಕ್ಷನ್ ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ, ಕಂಪನಿಗಳ ಬಿಸ್ನೆಸ್ ಕಡೆ ಕಾನ್ಸಂಟ್ರೇಟ್ ಮಾಡಿ. ಬಿಸ್ನೆಸ್ ಚೆನ್ನಾಗಿ ನಡೀತಿದ್ಯಾ, ಅಲ್ಪ ಸ್ವಲ್ಪ ಡೌನ್ ಆಗೋದು ಕಾಮನ್, ಸಣ್ಣ ಪುಟ್ಟ ವೇರಿಯೇಷನ್ಸ್ ಆಗುತ್ತೆ. ಒಂದ್ ಕ್ವಾರ್ಟರ್ ಎರಡ್ ಕ್ವಾರ್ಟರ್ ವೇರಿಯೇಷನ್ ಆದ್ರೆ ಸಮಸ್ಯೆ ಇಲ್ಲ. ಕಂಟಿನ್ಯೂಸ್ ನಾಲ್ಕೈದು ಕ್ವಾರ್ಟರ್ ಆದ್ರೂ ಡೌನ್ ಆಗ್ತಾನೆ ಹೋಗ್ತಾ ಇದೆ ಅಂದ್ರೆ ಅಲ್ಲಿಂದ ನಾವು ದೂರ ಇರಬೇಕು, ರೆಡ್ ಸಿಗ್ನಲ್ ಅದು. But one or two quarters ಅಲ್ಲಿ ಡೌನ್ ಆಗ್ತಿದೆ, ಹಾಗೆ ಸೆಂಟಿಮೆಂಟ್ ನೆಗೆಟಿವ್ ಇದೆ ಅಂದ್ರೆ ಭಯ ಪಡುವಂತ ಅವಶ್ಯಕತೆ ಇರೋದಿಲ್ಲ. ಅಂತ ಷೇರುಗಳಲ್ಲಿ ನೀವು ಯಾವುದೇ ಶೇರ್ ಅನ್ನು ತಗೊಳ್ಳಿ. ನಾನಿಲ್ಲಿ ಸಿ ಡಿ ಎಸ್ ಎಲ್ ತಗೊಂಡೆ, ಬಿ ಎಸ್ ಸಿ ತಗೊಂಡೆ ಅಥವಾ ಏಂಜಲ್ ಒನ್ ತಗೊಂಡೆ ಅಂತ ಅವನ್ನೇ ಅಂತಲ್ಲ, ನೀವು ಯಾವುದೇ ಶೇರ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರು ಕೂಡ ಅಷ್ಟೇ. ಇದು ಬೇಸಿಕ್ ರೂಲ್ಸ್, ಅದು ಎಲ್ಲದಕ್ಕೂ ಕೂಡ ಅಪ್ಲೈ ಆಗುತ್ತೆ, ಅದೇನ ಸಪರೇಟ್ ಆಗಿ ಏನಿರೋದಿಲ್ಲ. ಇನ್ನು ಬೇರೆ ಸ್ಟಾಕ್ ಗಳ ಕಡೆ ಬಂದ್ರೆ ಎಂ ಸಿ ಎಕ್ಸ್ ಇವತ್ತು zero point eight one percent positive performance ಇದೆ. ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ಓಪನ್ ಮಾಡಿದ್ರೆ ನೋಡಬಹುದು, ಇಲ್ಲೂ ಕೂಡ ತುಂಬಾ ಚೆನ್ನಾಗಿ ಕರೆಕ್ಷನ್ ಆಗಿತ್ತು, ತರ್ಟಿ ಫೋರ್ ಪರ್ಸೆಂಟ್. ಆಕ್ಚುಲ್ ಆಗಿ ಲೆಕ್ಕಾಚಾರ ಮಾಡಿದ್ರೆ ಇದು ಜಾಸ್ತಿನೇ ಇರುತ್ತೆ, ಬಟ್ ನಮ್ಗೆ ಇಲ್ಲಿ ಬ್ರಾಡರ್ ಚಾರ್ಟ್ ಅಲ್ಲಿ ಕಾಣೋದು ಅಷ್ಟಷ್ಟೇ. ಅಲ್ಲಿಂದ ಸಾಲಿಡ್ ರಿಕವರಿ ನೋಡ್ಲಿಕ್ಕೆ ಸಿಕ್ಕಿದೆ, ನಿಯರ್ಲಿ ಹಂಡ್ರೆಡ್ ಪರ್ಸೆಂಟ್. ನಂತರ CAMS zero point six three percent positive ಇದೆ. ಒನ್ ಇಯರ್ ಅಲ್ಲಿ ನೋಡಬಹುದು ಇಲ್ಲೂ ಕೂಡ ಯಾವ ರೀತಿ ಕರೆಕ್ಷನ್ ಬಂದಿದೆ ಅಂತ, ಫಾರ್ಟಿ ಪರ್ಸೆಂಟ್. ಈಗ ಫುಲ್ಲಿ ರಿಕವರ್ ಆಗಿಲ್ಲ, but more than thirty five percent ಆರಾಮಾಗಿ ರಿಕವರ್ ಆಗಿದೆ. ಇನ್ನು ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನೀಸ್ ಹಲವಾರಿದ್ದಾವೆ. U T I asset management company, Birla Sun Life, Nippon A M C, H D F C A M C, Motilal Oswal ಇವುಗಳು ಕೂಡ ಇದ್ದಾವೆ. ಇವುಗಳು ಕೂಡ ಕ್ಯಾಪಿಟಲ್ ಮಾರ್ಕೆಟ್ ಸೆಗ್ಮೆಂಟ್ ಅಲ್ಲೇ ಕೆಲಸ ಮಾಡುವಂತ ಕಂಪನಿಗಳು. ಇತ್ತೀಚೆಗೆ ಮಾರ್ಕೆಟ್ ಪಾರ್ಟಿಸಿಪೆಂಟ್ಸ್ ಹೆಚ್ಚಾಗ್ತಿದ್ದಾರೆ, ಜೊತೆಗೆ ಇನ್ವೆಸ್ಟ್ ಮಾಡುವಂತ ಇಂಟ್ರೆಸ್ಟ್ ಜಾಸ್ತಿ ಆಗ್ತಾ ಇದೆ. ಹಾಗಾಗಿನೇ ಸಾಕಷ್ಟು ಅವಕಾಶಗಳು ಈ ಸೆಗ್ಮೆಂಟ್ ಅಲ್ಲಿ ಇದೆ. ನಾನು ಇತ್ತೀಚೆಗೆ ರಾಮದೇವ್ ಅಗರ್ವಾಲ್ ಅವರ ಒಂದು ಇಂಟರ್ವ್ಯೂನ ಕವರ್ ಮಾಡಿದ್ದೆ. ಇವರು ಕೆಲವೊಂದು ಸೆಕ್ಟರ್ಸ್ ಅನ್ನ ಹೇಳಿದ್ರು. ಅದರಲ್ಲೂ ಕೂಡ ಒಂದು ಸೆಕ್ಟರ್ ಕ್ಯಾಪಿಟಲ್ ಮಾರ್ಕೆಟ್ಸ್. ನಾಲ್ಕು ಸೆಕ್ಟರ್ಸ್ ಇಲ್ಲೇ ಇದೆ ನೋಡಬಹುದು. ನೆಕ್ಸ್ಟ್ ಡಿಕೇಡ್ ನಿಮ್ದೆ ಅಂತ ಈ ಸೆಕ್ಟರ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ. ಖಂಡಿತ ಈಗಾಗಲೇ ಈ ಕ್ಯಾಪಿಟಲ್ ಮಾರ್ಕೆಟ್ಸ್ ಸೆಕ್ಟರ್ ನಮ್ಗೆ ಸಾಕಷ್ಟು ಲಾಭವನ್ನು ಕೊಟ್ಟಿದೆ, ಕೊಡ್ತಿದೆ, ಮುಂದೆ ಕೂಡ ಕೊಡುವಂತ ಪೊಟೆನ್ಶಿಯಲ್ ಅನ್ನ ಹೊಂದಿದೆ. ಇಂಟ್ರೆಸ್ಟ್ ಇರೋರು ಈ ಕಂಪನೀಸ್ ಅನ್ನ ಸ್ಟಡಿ ಮಾಡಿ, ಸೀರಿಯಸ್ ಆಗಿ ಸ್ಟಡಿ ಮಾಡಿ. ಸುಮ್ನೆ ವಿಡಿಯೋ ನೋಡ್ಬಿಟ್ಟು ನಾಳೆ ಬೈ ಮಾಡೋದಲ್ಲ, ಅದು ವೇಸ್ಟ್. ನೀವು ಇನ್ವೆಸ್ಟ್ ಮಾಡಿದ್ರು ಮುಂದಿನ ತಿಂಗಳು ಏನಾದ್ರು ಸ್ಟಾಕ್ ಐದು ಪರ್ಸೆಂಟ್ ಡೌನ್ ಆಯ್ತು ಅಂದ್ರೆ ಎಕ್ಸಿಟ್ ಆಗ್ತೀರಿ ಹಂಡ್ರೆಡ್ ಪರ್ಸೆಂಟ್. ಇದು ಬರ್ದಿಟ್ಕೊಂಡ್ಬಿಡ್ಬೇಕಾದ್ರೆ ಕಂಪನಿಗಳನ್ನ ಸ್ಟಡಿ ಮಾಡಿ, ಅನಂತರ ನಿಮಗೆ ಯಾವ್ದು ಬೆಸ್ಟ್ ಅನ್ಸುತ್ತೋ ಅಂತ ಕಡೆ ಇನ್ವೆಸ್ಟ್ ಮಾಡಿ, ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡಿ. ನೆಕ್ಸ್ಟ್ ಫೈವ್ ಇಯರ್ಸ್ ನಾನು ತೆಗಿಯಲ್ಲ, ಅದು ಲಾಭ ಕೊಡುತ್ತೋ ನಷ್ಟ ಕೊಡುತ್ತೋ ಗೊತ್ತಿಲ್ಲ, ನಾನು ತೆಗಿಯಲ್ಲ. ಈ ರೀತಿ ಮೈಂಡ್ ಸೆಟ್ ಅನ್ನ ಇಟ್ಕೊಳ್ಳಿ. ಖಂಡಿತ ನಿಮ್ಗೆ ಈ ಸೆಕ್ಟರ್ ಅಲ್ಲಿ ಒಳ್ಳೆ ಅವಕಾಶಗಳಿದೆ. ಇಲ್ಲಿ ಯಾವ್ದೋ ಒಂದು ಸ್ಪೆಸಿಫಿಕ್ ಸ್ಟಾಕ್ ಅಂತಲ್ಲ, ನೀವು ಎಲ್ಲವನ್ನು ಸ್ಟಡಿ ಮಾಡಿ, ನಿಮ್ಗೆ ಯಾವ್ದು ಬೆಸ್ಟ್ ಅನ್ಸುತ್ತೆ ಅಂತದನ್ನ ಚೂಸ್ ಮಾಡಿ, ಲಾಂಗ್ ಟರ್ಮ್ಗೆ ವೆಯ್ಟ್ ಮಾಡಿ. ಮಧ್ಯೆ ಬಿದ್ರೆ ಪಾನಿಕ್ ಆಗ್ಬೇಡಿ ಅಷ್ಟೇ. ಇದೇ ಸಕ್ಸಸ್ ನ ಮಂತ್ರ. ಮಾರ್ಕೆಟ್ ಹೈ ಅನ್ನು ಅಚೀವ್ ಮಾಡುತ್ತೆ, ಲೋನು ಅಚೀವ್ ಮಾಡುತ್ತೆ, ಬಟ್ ಕೊನೆಯಲ್ಲಿ ಹೋಗೋದೆಲ್ಲಿಗೆ? ಟಾಪ್ಗೆನ. ನೀವು ಇಲ್ಲಿ ನೋಡಿ, ನೈನ್ಟೀನ್ ನೈನ್ಟಿ ನೈನ್ ಇಂದ ಚಾರ್ಟ್ ಅವೈಲೇಬಲ್ ಇದೆ. ಮಾರ್ಕೆಟ್ ಎತ್ತೋಗ್ತಿದೆ, ಮೇಲ್ಕಡೆ ಹೋಗ್ತಿದೆ. ಮಧ್ಯದಲ್ಲಿ ಏಳು ಬೀಳುಗಳಿದೆ. ಎರಡ್ ಸಾವಿರದ ಏಳರಲ್ಲಿ ಬಿದ್ದಿದೆ, ಎರಡ್ ಸಾವಿರದ ಹತ್ತರಲ್ಲಿ ಬಿದ್ದಿದೆ, ನಂತರ ಎರಡ್ ಸಾವಿರದ ಹದಿನೈದರಲ್ಲಿ, ಎರಡ್ ಸಾವಿರದ ಇಪ್ಪತ್ತರಲ್ಲಿ, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ, ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲೂ ಬಿದ್ದಿದೆ. ಸಾಕಷ್ಟು ಸಲ ಬಿದ್ದಿದೆ ಮಾರ್ಕೆಟ್, ಮತ್ತೆ ರಿಕವರ್ ಕೂಡ ಆಗಿದೆ. ನೀವು ಮಾಡ್ಬೇಕಾಗಿರೋದು ಒಳ್ಳೆ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ಮೆಂಟ್, ನಂತರ ಲಾಂಗ್ ಟರ್ಮ್ಗೆ ಕಾಯೋದು. ಇದು ಎರಡು ವಿಷಯ ನಿಮ್ ತಲೆಯಲ್ಲಿದ್ರೆ ಖಂಡಿತ ಒಳ್ಳೆ ರಿಟರ್ನ್ಸ್ ಆಟೋಮ್ಯಾಟಿಕ್ ಆಗಿ ಸಿಗುತ್ತೆ. ಅದ್ರ ಕಡೆ ಹೆಚ್ಚಿನ ಗಮನ ಹರಿಸಿ. ಪ್ರತಿ ಸಲ ಮಾರ್ಕೆಟ್ ಡೌನ್ ಆದಾಗ್ಲೂ ಮಾಡುವಂತ ತಪ್ಪನ್ನೇ ರಿಪೀಟ್ ಮಾಡಕ್ ಹೋಗ್ಬೇಡಿ. ಒಂದ್ಸಲ ಎರಡ್ ಸಲ ತಪ್ಪಾಗುತ್ತೆ, ಬಟ್ ಅದನ್ನ ರಿಪೀಟ್ ಮಾಡಬಾರ್ದು. ಎಷ್ಟು ಬೇಗ ನೀವು ಅರ್ಥಕೊಳ್ತಿರೋ ಅಷ್ಟು ಬೇಗ ನಿಮ್ಗೆ ವೆಲ್ತ್ ಕ್ರಿಯೇಟ್ ಆಗುತ್ತೆ. ಆ ನಿಟ್ಟಿನಲ್ಲಿ ಪ್ರಯತ್ನವನ್ನ ಮುಂದುವರಿಸಿ. ಸರಿ ಗೆಳೆಯರಿ, ಇವೆಲ್ಲವೂ ಕೂಡ ಒಂದು ಪಾಠ, ಪದೇ ಪದೇ ತಪ್ಪು ಮಾಡೋರ್ಗೆ ಅದನ್ನ ಅರಿತು ಮುಂದುವರಿರಿ. ಸರಿ ಗೆಳೆಯರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.